ಹೌದ್ ತಮ್ಮ.
ಹೌದು.
ಗಡ್ಡ ಮೀಸಿಗಳ ಕಂಡರೆ ಗಂಡ ಸಂಭುವ ರಯ್ಯ.
ಹೌದು.
ಇದರೊಳಗ ಇರುವಂತ ಆತ್ಮ ರಾಮನೋ ಹೆಣ್ಣಿರುವನೋ ಗಂಡಿರುವನೋ ನಿಜ ಮಲ್ಲಿಕಾರ್ಜುನ. ಆ, ಆ,
ಹೌದು
ತಮ್ಮ
ಹೆಣ್ಣೈತ್ಯ ಹೆಣ್ಣಲ್ಲ.
ಹೌದಪ್ಪ.
ಅಕ್ಕ ಮಾದೇವಿ ಹೆಂಗ ಕೇಳಲ್ಲ ಇವತ್ತ ಮಸೀಬಿನಾಳ ವಿದ್ಯಾಕ ನಿನ್ನ ಕೇಳತ್ತೇಳ.
ಹೌದು.
ಈಗ ನೀ ಹೇಳ, ಈ ಒಳಗಿರುವಂತ ಜೀವಾತ್ಮ ಗಂಡ ಅಂದದಿ, ನಿನ್ನ ಒಳಗಿರೋ ಜೀವಾತ್ಮ ಗಂಡ ಐತಿ ಅಂತ ಒಪ್ಕೊಂಡು, ಮ ನನ್ನ ಒಳಗು ಜೀವಾತ್ಮ ಐತಿಲೆ, ಇದೇನ ಗಂಡ ಐತ್ಯೋ ಏನ ಹೆಣ್ಣು ಐತ್ಯೋ ಬಂದು ಬಿಡುಗಡೆ ಮಾಡ.
ಹಾ, ಏನಂತಿದಿ? ಅಂದಿ. ಹೌದು. ಹೆಂಗ? ಬೇಕಲ್ಲ. ಹೆಂಗ ಹೊರಗೆ ಹಚ್ಚಿ ಹೋಲಿ ತಗದಾಯ ಬರಬರ್ಲಿ.
ಬಾ ತಗೊಂಡಲೇ. ನೀ ಕೇಳಿದ ಪ್ರಶ್ನೆಕ ಸರಿಯಾದ ಉತ್ತರ
ಸರಿಯಾಗಿ ಉತ್ತರ ಕೊಟ್ಟಿ ನೀ ಕೊಟ್ಟಿ ನಾನು ಕೊಟ್ಟಿ.
ಕೊಟ್ಟೇನೆ ಕೊಟ್ಟೆ ಆ
ಕೂಡಿದ ದೈವಕ್ಕೆ ವಂದನ ಮಾಡ್ತೀನಿ.
ಮಾಡ್ತೀನಿ ಆಗಿ ಆಗ
ಆಗ
ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತ ಮಸಬಿಯ ಏ ಆದಿಶಕ್ತಿ ನೆನದಳ ತಮ್ಮ ಹಳ್ಳದ ದಂಡ್ಯಾಗ. ಆ ತಾಯಿಯ ಆಶೀರ್ವಾದ ಐತಿ ನಮ್ಮ ತಲೆ ಮ್ಯಾಗ.
ತಲೆ ಆ
ಕಂದ ವಿದ್ಯೆ ಹಾಡಿ ತಿಳಿಸ್ಯಾಳ ತಮ್ಮ ನಿತ್ತ ಮಂದ್ಯ ಕೇಳು ನಿತ್ತ ಮಂದ್ಯಾಗ.
ಮಲ್ಯಾಗ ಪಾಂಚಾಲ ಊರಾಗ ಆ
ಏ ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು
ಪೂರ್ತಿ ನಾನು ಹೇಳತೀನಿ
ಏ ಲಕ್ಷ ಬಿಟ್ಟ ಕೇಳು ತಮ್ಮ ಹಾಡಿ ಸುಳ್ಳ ಅಪ್ಪ ಅಂದ್ರ
ಹಾಡಿನ ಮ್ಯಾಗ ಗಪ್ಪ ಮಾಡೋ ಮಾಷ ಊರಾಗ ಆಗಿ ಆಗ ಆಗಿ ಆ
ನಿಮ್ಮವು ದೊಡ್ಡಕ್ಕಿದ್ದಳಂದ್ರ ಒಂಬತ್ತು ತಿಂಗಳಿಗೆ ಯಾಕೆ ಹಡದಾಳು? ಇಟ್ಕೋಬೇಕಲ್ಲ ಒಂದು ಹತ್ತು ತಿಂಗಳು ಒಳಗಾತಾರ ಅಂದ್ರ ಒಂಬತ್ತು ತಿಂಗಳು ಒಂಬತ್ತು ದಿವ್ಸಿಗೆ ಹಡಿಬೇಕ ನಂಗೆ ಪರಮಾತ್ಮನ ಸಿಕ್ಕಾಗ್ಯದತ್ರಿ.
ಹಾ, ಅದೊಂದು ಉಳ್ದದ ನೋಡ್ರಿ ಒಂಬತ್ತು ತಿಂಗಳಿಗೆ ಆಗ್ಯದತ್ರ ಅವನ ಸಿಕ್ಕ.
ಏನೋ ಒಂಬತ್ತು ತಿಂಗಳ ಒಂಬತ್ತು ದಿವಸ ನಿನಗ ನವ ಮಾಸ ಒಂಬತ್ತು ದಿನ ತುಂಬಿದ ಬಳಕ ನೀ ಹಡಿಬೇಕನ್ನುವಂಗ ನಮ್ಮ ಪರಮಾತ್ಮನ ಸಿಕ್ಕಾಗೈತಿ.
ಹಾ ಹಾ, ಅದು
ನಿಮ್ಮವನ ಆಟಿಲ್ಲ ಅದ್ರಾಗ ಅಂದ್ರ.
ಇಲ್ಲ ಇಲ್ಲ ಅಂತ ಹೇಳ್ತಾನ್ರಿ.
ಯಾವ ದತ್ತರಾಷ್ಟ್ರನ ಹೆಂಡತಿ ಆದಂತಕ್ಕಿ ಗಾಂಧಾರಿ
ಏ ಗಾಂಧಾರಿ ಗಾಂಧಾರಿ
ಎರಡು ವರ್ಷ ತಕ ಒಳಗ ಇಟ್ಟುಕೊಂಡು ಕೂತಿಳ. ನಿಮ್ಮ ಅಪ್ಪ ಸಿಕ್ಕ ಅಕ್ಕ ಮೇಲೆ ಪಂಚಾಯತಿಗೆ ಹೋಗಿದ್ದನ ಅವಾಗ?
ಹೇ, ಅವ ಎಲ್ಲೇ ಹೋಗ್ಯಾನ ದನ ಕಾಯ್ಲಿಕ್ಕ.
ಏನ ಡ್ಯೂಟಿ ಮೇಲೆ ಬಿಜಿ ಇದ್ದೋ?
ಏ ಇಲ್ಲ ಇಲ್ಲ,
ಎಲ್ಲಿ ಹೋಗಿದ್ಯೋ ಮದರಿ ಪರಮಾತ್ಮ ಸಿಕ್ಕ ಹಕ್ಕವ?
ಎಲ್ಲಿ ಹೋಗಿದೆ ಸಿಕ್ಕ ಹಾಕವ?
ಏನ್ ಏನ ಹೊಳ್ಳಿ ನಾವು ಸಿಕ್ಕ ಹಾಕತ್ತೀವ ನಿನಗ?
ಬೇಕಲ್ಲ.
ಹಾ ಹಾ, ಎರಡು ವರ್ಷ
ಏ ಇವ್ನ ಹಾಕಬೇಕು ತಂಗಿ.
ಎರಡು ವರ್ಷ ತಕ ಹಾಕಿ ಪಿಂಡ ಗರ್ಭದೊಳಗ ಮೂಡಿದ್ರ ಒಂಬತ್ತು ತಿಂಗಳು ಒಂಬತ್ತು ದಿವಸ ಅಟ್ಟ ಅಲ್ಲ, ಎರಡು ವರ್ಷ ಹೊಟ್ಟೆಯಾಗಿ ಇಟ್ಕೊಂಡಾಳ.
ಹಾ ಹಾ ಮೂಡಿದ. ಅಲ್ಲ ಅದಾಳ ಅದಾಳ ಸದ್ಯ ಅದಾರ.
ಹೌದು
ಅವಾಗ ಎಲ್ಲಿ ಹೋಗಿದ್ದಿ ಸಿಕ್ಕಾಬಡಿ ಅವ?
ಯಾವ ಹಾಕಿದ್ರೆ ನಿನಗೆ ಒಳಗೆ ಜೈಲ್ನಾಗ?
ಆ ತಮ್ಮ ಹಂಗಿಲ್ಲದ.
ಅವ ಹಾಕ್ಯಾನ ಅವ್ನಿಗೆ ಯಾರೋ ಒಯ್ದು ಒಳಗೆ. ಹಾ ಹಾ
ಯಾವಾಗ ಎರಡು ವರ್ಷ ತನಕ ಆದ್ರೂ ಯಾವಾಗ ಕೂಸು ಭೂಮಿ ತಲೆ ಮ್ಯಾಗ ಬರ್ಲಾರ್ದಕ್ಕಾಗಿ ಸಿಟ್ಟಿಗೇರಿ ಹೊಟ್ಟೆಯಾಗಿ ಏನೈತಿ ಏನೋ ಇದತ್ ಹೇಳಿ ತನ್ನ ಹೊಟ್ಟಿ ಹೊಟ್ಟಿ ಗಾಂಧಾರಿ ಗುದ್ದುಕೊಂಡಾಗ ಒಂದು ನೂರ ಒಂದು ತುಕ್ಕುಡಿಯಾಗಿ ಬಿದ್ದಾವ.
ಹೌದ್ರಿ. ಹ ಹೌದ್ರಿ. ಏ ಬಿದ್ದಿದ್ ಖರೆ ಐತ್ರಲ್ಲ.
ಅವಾಗ ಇವ್ರ ಅಪ್ಪನ ಸಿಕ್ಕ ಹಾಕಿದ್ದನಲ್ಲಿ ಮತ್ತದು ಆ ನೂರ ಒಂದು ತುಕ್ಕುಡಿ ಹೋದ.
ಎಲ್ಲಿ ಹೋಗ್ಬಸು ಏನಾಯ್ತ್ರಿ? ಹ
ಮತ್ತೆ ಅದ್ರಾಗೂ ಇಟ್ಟಿಲ್ಲ ತಮ್ಮ, ಮಣ್ಣಿನ ಮಡಿಕ್ಯಾಗ ಇಟ್ಟಾರ, ಗಡಿಗ್ಯಾಗ ಇಟ್ಟಾರ.
ಇಲ್ಲ. ಹೌದು ಹೌದ್ರಿ.
ಗಡಿಗೆ ಬಿಟ್ಟನ ಕಡಿಯಾಕ ಇಟ್ಟಿಲ್ಲ, ಗಡಿಗ್ಯಾಗ ಹಾಕಿ ಒಂದೊಂದು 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 ತೆಗೆದಾಗ
ಇಲ್ಲ. ಹ
ಹಾ
ತಗದಾಗ
ನೂರು ಮಂದಿ ಕೌರವ್ರು ಹುಟ್ಟಿರುವ.
ಹೌದಾ?
ನೂರ ಒಂದನೇದಕ್ಕೆ ಒಬ್ಬಾಕಿ ಹೆಣ್ಣುಮಗಳ ದುಶ್ಯಳ ದುಶ್ಯಳ ಅನ್ನುವಂಥ ಹೆಣ್ಣುಮಗಳು ಒಬ್ಬಾಕಿ ಜನ್ಮ ತಾಳ.
ದೋಷ ದೋಷ.
ನೂರು ಮಂದಿ ಕೌರವ್ರ ಒಂದನೇದಕ್ಕೆ ಒಬ್ಬಾಕಿ ಹೆಣ್ಣುಮಗಳ, ಟೋಟಲ್ದಾಗ ನೂರ ಒಂದು ಮಂದಿ.
ಹಾ ಹಾ ನೂರ ಒಂದು ಮಂದಿ, ನೂರ ಒಂದು ಮಂದಿ. ಹೌದು.
ಎರಡು ವರ್ಷ ತನಕ ಹೊಟ್ಟೆಯಾಗಿ ಇಟ್ಟುಕೊಂಡಾಗ ಎಲ್ಲಿ ಹೋಗಿದ್ದಿ?
ತಾಯಿ ಇಟ್ಕೊಂಡಾಳ. ಎಲ್ಲಿ ಹೋಗಿದ್ರಿ?
ಮೈ ಇನ್ನೊಂದು ಮಾತು, ಒಂಬತ್ತು ತಿಂಗಳು ಒಂಬತ್ತು ದಿವ್ಸಿಗೆ ಹಡಿಬೇಕನ್ನಂಗೆ ಸಿಕ್ಕಾಗೈತಿ ಅಂದಿ.
ಹಾ ಹೇಳ್ತಾನ.
ಅದೆಲ್ಲ ಪುರಾಣ ಲೆಕ್ಕ.
ಹಾ ಹಾ ಹಾ
ಈಗ ನನ್ನ ನಿಜ ಜೀವನದಂದ ಸುದ್ದಿ ನಂದ ಹೇಳ್ತಾನೆ ಕೇಳ ತಮ್ಮ.
ಹೇಳ್ರಿ ಹೇಳ್ರಿ.
ನಾನ ಹುಟ್ಟೇನಿ ಏಳರಾಗ, ನಾ ಒಂಬತ್ತರಾಗ ಹುಟ್ಟಿಲ್ಲ.
ಹೌದು ಸರ್, ನೀವೇ ಏಳ್ರಾಗ.
ಹೌದು ಹೌದು.
ಮ ನಿಮ್ಮ ಅಪ್ಪ ಸಿಕ್ಕ ಒಂಬತ್ತು ತಿಂಗಳಿಗೆ ಹಾಕವ, ಎರಡು ತಿಂಗಳು ಎಲ್ಲಿ ಹೋಗಿದ್ದಾಗವ?
ಏ ಒಳ್ಳೆ ದ್ವಾರಕ್ಕೆ ದನ ಕಾಯ್ಲಿಕ್ಕೆ ಹೋಗ್ಯಾರ ಅವ.
ತಿರ್ಗಲಕ್ಕ ದನ ಕೈಲಾಕದ ಹೋಗಿದ್ದನ
ಹಾಂ ದನಗಳು
ಹಾ ಹೋಗ್ಯಾನ.
ತಮ್ಮ?
ಹೇಳ್ರಿ.
ನಾ ಹುಟ್ಟಿದ್ ಹೆಂಗೆ?
ಹೆಂಗ?
ಏಳನೇ ತಿಂಗಳ ಏಳರಾಗ ಏಳು ಗಂಟೆಕ ಏಳನೇ ತಾರೀಕು ಹುಟ್ಟಿದನು ಏಳು ಗಂಟೆಕನ.
ಏಳನೇ ತಿಂಗಳ ಏಳರಾಗ ಏಳು ಗಂಟೆಕ ಏಳನೇ ತಾರೀಕ ಏಳು ಗಂಟೆಗೆ ಏಳು ಗಂಟೆಗೆ ಖರಿ ಅದ.
ಅಂದ್ರ ನಿನ್ನಂತ ಗಂಡ ಹಾಡು ನಿಂತು ಹೊಯ್ಕೊಂಡ್ರು ಮನಸ್ಸುದಾಗವಲ್ದು.
ಶಂಕ ಹೊಡೆದು ಹೋತಾವ ಸುರು ಸುರು ಗಡಿಗಳು.
ಹೌದು ಹೌದು ಹೌದು.
ಹಾಂ ಗಜ್ಜಿಗೊಮ್ಮ ಡಬ್ಬೆ ಬೀಳು ದುಬ್ಬಿದ್ದು ಹೋತಾವ.
ಅದು ಜನ್ಮ ಕುಂಡ್ಲಿನ ಹಂಗೈತಿ ಅದು.
ಅದು ಹಂಗೆ ಅದ.
ಹುಟ್ಟಿದನು ಏಳರಾಗ ಏಳನೇ ತಿಂಗಳದಾಗ ಏಳನೇ ತಾರೀಕನ ಹುಟ್ಟಿದು ಏಳು ಗಂಟೆಕ, ತೇಟ ಮಂಗಳಾರದ ಸೊತ್ತ ಮುನಿಗೆ ಏಳು ಗಂಟೆಕನ.
ಹೌದು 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 ಹೌದು. ಹಾ ಹೌದು ಹೌದು ಖರಿ ಅದವ.
ಬರಬರಿ
ನಿನ್ನಂಥವು ಎಷ್ಟೋ ನಿತ್ತ ಜಂತ್ರಲಾಗ ಹೋಗಿಲತ್ತೇವ್ ಕರಿ, ಪರಕು ಬೀಳಂಗಿಲ್ಲ ನಮಗ.
ಹಾ ಮನೆ ಮುಗಿಯಲ್ದು. ನೀಗಲ್ಲ ನೀಗಲ್ಲ ಸೊಮ್ಮ ಹೋಗ್ತಾವ.
ತಮ್ಮ ಇದೆಲ್ಲ ನೀ ಏನು ಮಾಡ್ಲಕತ್ತಿದಿಲೆ?
ಕಾದಂಬರಿ ಆಟ.
ಸಿಕ್ಕ ಹೊಡಿದ ತಾಲ ಎಷ್ಟೋ ಮಂದಿ ಬರೇ ಹೊಟ್ಯಾಗ ಮೂಡಿದ ದಿಡ್ ದಿಡ್ ತಿಂಗಳಿಗೆ ನಾ ಹೊಟ್ಯಾಗ ಕೂಸು ಫೇಲಾಗಿ ಹೊರಗೆ ಬರ್ಲಾಕತ್ತೇವ್.
ಹಾ ಬಂದವ ಬಂದವ ಬಂದವ.
ಯಾಕ?
ಹೌದು
ಅದು ನಿನ್ನ ಪರಮಾತ್ಮನ ಸಿಕ್ಕ ಅಲ್ಲ.
ಅಲ್ಲದು
ನಾವ ಹಿಂದಕಿನ ಜನ್ಮದಾಗ ಮಾಡಿರೋ ಕರ್ಮ ನಮ್ಮನ್ನ ಬೆನ್ನು ಬಿಟ್ಟಿಲ್ಲ, ಅಲ್ಲಿ ಹೋಗಿಸಿಂದ ಆಟ ಅಂತ್ಯ ಆಗಬೇಕಾಗೈತಿ.
ಕರ್ಮ ಆಗ್ಬೇಕಾಗ್ಯದ ಆಗ್ಬೇಕಾಗ್ಯದ.
ಬರಬರಿ.
ನೋಡ್ರಿ ನೀವು ದೇನೆ ಹೆಚ್ಚಾದ ಬಳಕ ತಾನಾಗೆ ಸಾವು ಬಂದು ಸಾಯುವುದು ಬ್ಯಾರೆ, ಜಬರ್ದಸ್ತಿ ನಮ್ಮ ಕೈದಿಂದ ಸಾವು ತಗೊಂಡು ನಾವು ಸತ್ತೀವಪ್ಪ ಅಂದ್ರೆ ಇನ್ನ ಎಷ್ಟು ನಾವು ಮುಂದೆ ಬದುಕಬೇಕಾಗೈತಿಲೆ.
ಹಾ ಬ್ಯಾರಿ. ಹಾ ಹಾ ಆಗಿತ್ತು
ಅಟ್ಟ ದಿವ್ಸ ಹೋಗಿ ತಾಯಿ ಹೊಟ್ಯಾಗ ಬಾಳಿ ಅಟ್ಟ ಮೂಡಿ ಮೂರ ತಿಂಗಳಾಗ್ಲಿ ಎರಡು ತಿಂಗಳಾಗ್ಲಿ ಎಂಟು ತಿಂಗಳಾಗ್ಲಿ ಅಟ್ಟ ದಿವ್ಸಕ್ಕೆ ಬದುಕಿ ನಾವು ಅಟ್ಟಕ್ಕೆ ಸಾಯ್ಬೇಕಾಗೈತಿ.
ಬಾರಿ. ಹಾ ಬಾದು. ಹೌದು ಬದುಕಿ ಸಾಯ್ಬೇಕು.
ಯಾಕ ಆ ಎಟ್ಟು ಬದುಕಬೇಕಾಗಿತ್ತು ಅಟ್ಟ ನೀನ ಕೈದಿಂದ ಸತ್ತದಿ, ಇಲ್ಲಿ ಬದುಕಬೇಕಾಟ.
ಹೌದು ಹೌದು. ಹಾ ಆಟ ಆಟ ಬದುಕಬೇಕಾಗ್ಯದ.
ಅದಕ್ಕೆ ತಮ್ಮ ನಾವು ನಾವು ಮಾಡಿರೋ ಕರ್ಮ ನಮ್ಮನ್ನ ಬಿಟ್ಟಿಲ್ಲ.
ಹೌದು ಬೆಟ್ಟಿಲ್ಲವಾ ಹೋಗ್ರಿ ಸಣ್ಣ ಹೋಗ್ರಿ.
ಅದಕ್ಕೆ ನಾವೇನು ಕೇಳ್ಬೇಕಾಗೈತ್ರಿ ಗಂಡಾಡವಂಗ?
ಕೇಳ್ರಲೇ.
ಯಾರೋ ತಮ್ಮ ಯಾರೋ ನೀನು, ಯಾರೋ ತಮ್ಮ ಯಾರೋ ನೀನು, ಎಲ್ಲಿಂದ ಬಂದಿ? ಬರುವಾಗ ಕರೆ ಹೇಳು ಎಷ್ಟಿತ ಮಂದಿ, ಬರುವಾಗ ಕರೆ ಹೇಳು ಎಷ್ಟಿತ ಮಂದಿ.
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದೆ? ಬರುವಾಗ ಕರೆ ಹೇಳು ಎಷ್ಟಿತು ಮಂದಿ, ಬರುವಾಗ ಕರೆ ಹೇಳು ಎಷ್ಟಿತು ಮಂದಿ. ಆ
ಯಾರೋ ತಮ್ಮ ಯಾರೋ ನೀನು, ಯಾರೋ ಹುಡುಗ ಯಾರೋ ನೀನು, ಎಲ್ಲಿಂದ ಬಂದಿ? ಬರುವಾಗ ಕರೆ ಹೇಳು ಎಷ್ಟಿತ್ತ ಮಂದಿ, ಬರುವಾಗ ಕರೆ ಹೇಳು ಎಷ್ಟಿತ್ತ ಮಂದಿ.
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದೆ? ಬರುವಾಗ ಕರೆ ಹೇಳು ಎಷ್ಟಿತು ಮಂದಿ, ಬರುವಾಗ ಕರೆ ಹೇಳು ಎಷ್ಟಿತು ಮಂದಿ. ಆ
ಬರುವಾಗ ಆಶಾ ತಂದಿ, ಹೋಗುವಾಗ ವ್ಯಾಸನ ವೈದಿ. ಬರುವಾಗ ಆಶಾ ತಂದಿ, ಹೋಗುವಾಗ ವ್ಯಾಸನ ವೈ. ಎಲ್ಲ ತಂದಿ ಇಲ್ಲೇ ಬಿಟ್ಟಿ ಹೇಳಲಾರ್ದೆ ನೀನು ನಡೆದೆ. ಎಲ್ಲ ತಂದಿ ಇಲ್ಲೇ ಬಿಟ್ಟಿ ಹೇಳಲಾರ್ದೆ ನೀನು.
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದೆ? ಬರುವಾಗ ಕರೆ ಹೇಳು ಎಷ್ಟಿತು ಮಂದಿ, ಬರುವಾಗ ಕರೆ ಹೇಳು ಎಷ್ಟಿತು ಮಂದಿ. ಆ
ಹೆಂಡರ ಮಕ್ಕಳ ನನ್ನವರಂದಿ, ನಡಿತಪ್ಪಿ ನೀನು ನಡದಿ. ಹೆಂಡರ ಮಕ್ಕಳ ನನ್ನವರಂದಿ, ನಡಿತಪ್ಪಿ ನೀನು ನ ರೂಢಿ ದಾಟಿ ಹೋಗುವಾಗ ಯಾರೆಲ್ಲೋ ನಿನ್ನ ಮಂದಿ. ರೂಢಿ ದಾಟಿ ಹೋಗುವಾಗ ಯಾರೆಲ್ಲೋ ನಿನ್ನ.
ಯಾರೋ ತಮ್ಮ ಯಾರೋ ಹುಡುಗ, ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದೆ?
ಏ ಯಾರ ಬರುವಾಗ ಕರೆ ಹೇಳು
ಎಷ್ಟಿತು ಮಂದಿ, ಬರುವಾಗ ಕರೆ ಹೇಳು ಎಷ್ಟಿತು ಮಂದಿ.
ಯಾರೋ ತಮ್ಮ ಯಾರೋ ನೀನು, ಯಾರೋ ತಮ್ಮ ಯಾರೋ ನೀನು, ಎಲ್ಲಿಂದ ಬಂದಿ? ಬರುವಾಗ ಕರೆ ಹೇಳು ಎಷ್ಟಿತ್ತ ಮಂದಿ, ಬರುವಾಗ ಕರೆ ಹೇಳು ಎಷ್ಟಿತ್ತ.
ಮಂದಿ.
ಏ
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದಿ ಬರುವಾಗ ಕರೆ ಎಷ್ಟಿತು ಮಂದಿ ಬರುವಾಗ ಕರೆ ಎಷ್ಟಿತು ಮಂದಿ.
ಹೇಳು.
ಮಹಾರಾಷ್ಟ್ರಕ್ಕ ಮಂಗಳೂರ ಗರದಿ, ಆದಿಶಕ್ತಿ ಪೌಳ್ಯಾಗ ಮೆರದಿ. ಮಹಾರಾಷ್ಟ್ರಕ್ಕ ಮಂಗಳೂರ ಗರದಿ, ಆದಿಶಕ್ತಿ ಪೌಳ್ಯಾಗ ಮೆರ ಮೋಹನದಾಸ ಮಾಡಿದ ಕ್ಯಾಲಿ ಮೋದದಿ ಹಾಡಿ ಮುಕ್ತಿ ಪಡದಿ. ಮೋಹನದಾಸ ಮಾಡಿದ ಕ್ಯಾಲಿ ಮೋದದಿ ಹಾಡಿ ಮುಕ್ತಿ ಪಡದಿ.
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದೆ ಬರುವಾಗ ಕರೆ ಯಾಟಿತು
ಬರುವಾಗ ಕರೆ ಹೇಳೋಯ ಆ ಬರುವಾಗ ಆ.
ಬರುವಾಗ ಕರೆ ಆ.